ನಮಸ್ತೆ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಉನ್ನತ ಶಿಕ್ಷಣ ಇಲಾಖೆಯಲ್ಲಿ ಮಂಜೂರಾಗಿರ್ತಕ್ಕಂಥ ಹುದ್ದೆಗಳ ಭರ್ತಿ ಮಾಡಿಕೊಳ್ಳಲಾಗುವುದು ಎಂದು ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಮೊನ್ನೆ ವಿಧಾನಸೌಧದಲ್ಲಿ ಹೇಳಿರುವಂಥದ್ದು. ಹಾಗಾದರೆ ಈ ಒಂದು ವಿಡಿಯೋದಲ್ಲಿ ಎಷ್ಟು ಹುದ್ದೆಗಳನ್ನು ನೇಮಕ ಮಾಡಿಕೊಳ್ಳಲಾಗುವುದು, ಬೋಧಕ ಮತ್ತು ಬೋಧಕೇತರ ಹುದ್ದೆಗಳು ಎಷ್ಟು ಎನ್ನತಕ್ಕಂಥದ್ದು, ಮತ್ತು ಅದರ ಜೊತೆಗೆ ಅತಿಥಿ ಉಪನ್ಯಾಸಕರಿಗೆ ಯಾವ ರೀತಿ ಸವಲತ್ತನ್ನು ಕೊಡಲಾಗಿದೆ, ಯಾವ ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಅತಿಥಿ ಉಪನ್ಯಾಸಕ ಹುದ್ದೆಗಳು ಇವೆ ಮತ್ತು ಅವರ ವೇತನ ಮತ್ತು ಸೌಲಭ್ಯಗಳ ಬಗ್ಗೆ ಕುರಿತು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದೇ ರೀತಿ ಬೋಧಕ ಮತ್ತು ಬೋಧಕೇತರ ಹುದ್ದೆಗಳನ್ನು ಯಾವಾಗ ಸರ್ಕಾರ ಅಧಿಸೂಚನೆಯನ್ನು ಹೊರಡಿಸುತ್ತದೆ ಅಂತಕ್ಕಂಥದ್ದನ್ನು ಸಂಪೂರ್ಣವಾಗಿರ್ತಕ್ಕಂಥ ವಿವರವನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಅಂತ ಕೇಳ್ತಾ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಅದ್ರ ಜೊತೆಗೆ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಬನ್ನಿ ಸ್ನೇಹಿತರೆ, ಈ ವಿಡಿಯೋವನ್ನು ಪ್ರಾರಂಭಿಸೋಣ. ಮಾನ್ಯ ಶಾಸಕರಾಗಿರ್ತಕ್ಕಂಥ ಹರೀಶ್ ಪೂಂಜಾರ್ ಅವರು, ಬೆಳ್ತಂಗಡಿ ಶಾಸಕರು, ಉನ್ನತ ಶಿಕ್ಷಣ ಸಚಿವರಿಗೆ ಕೇಳಿರ್ತಕ್ಕಂಥ ಪ್ರಶ್ನೆ ಏನು ಕೇಳಿದ್ದಾರೆ ಅಂದರೆ, ರಾಜ್ಯದಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಇಂಜಿನಿಯರಿಂಗ್ ಮತ್ತು ಪಾಲಿಟೆಕ್ನಿಕ್ ಕಾಲೇಜುಗಳೆಷ್ಟು, ಈ ಕಾಲೇಜುಗಳಲ್ಲಿ ಮಂಜೂರಾದ ಬೋಧಕ ಮತ್ತು ಬೋಧಕೇತರ ಹುದ್ದೆಗಳ ಬಗ್ಗೆ ವಿವರಣೆ ಕೊಡಿ ಅಂತೇಳಿ ಕೇಳಿರುವಂಥದ್ದು. ಸರ್ಕಾರದ ಉತ್ತರ ಹೀಗಿದೆ ಸ್ನೇಹಿತರೆ. ರಾಜ್ಯದಲ್ಲಿ ಕಾಲೇಜು ಶಿಕ್ಷಣ ಇಲಾಖೆಯ ವ್ಯಾಪ್ತಿಯಲ್ಲಿ ಒಟ್ಟು 440 ಸರ್ಕಾರಿ ಪದವಿ ಕಾಲೇಜುಗಳಿರುವಂತವೆ ಇರ್ತವೆ. ಸರದಿ ಕಾಲೇಜುಗಳಲ್ಲಿ ಮಂಜೂರಾಗಿರುವ ಹುದ್ದೆಗಳು, ಖಾಲಿ ಇರುವ ಬೋಧಕ ಮತ್ತು ಬೋಧಕೇತರ ಹುದ್ದೆಗಳ ವಿವರ ಹೀಗಿದೆ. ಮಂಜೂರಾದ ಹುದ್ದೆಗಳು 7,000, ಬೋಧಕ ಹುದ್ದೆಗಳು 7,187, ಭರ್ತಿಯಾಗಿರ್ತಕ್ಕಂಥ ಹುದ್ದೆಗಳು 6,295, ಖಾಲಿ ಇರ್ತಕ್ಕಂಥ ಹುದ್ದೆಗಳು 892. ಇನ್ನು ಬೋಧಕೇತರ ಹುದ್ದೆಗಳು ಮಂಜೂರಾಗಿರುವಂಥದ್ದು 4,613, ಭರ್ತಿಯಾಗಿರುವಂಥದ್ದು 1,292, ಇನ್ನು ಖಾಲಿ ಇರತಕ್ಕಂಥ ಹುದ್ದೆಗಳು 3,321 ಇರುವಂಥದ್ದು. ಅವುಗಳ ಜಿಲ್ಲಾವಾರು ವಿವರವನ್ನು ಕ್ರಮವಾಗಿ ಅನುಬಂಧ 1 ಮತ್ತು ಅನುಬಂಧ 2ರಲ್ಲಿ ಕೊಟ್ಟಿರುವಂಥದ್ದು. ಅದರ ಬಗ್ಗೆ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಇನ್ನು ನಂತರ ಪಾಲಿಟೆಕ್ನಿಕ್ ಬಗ್ಗೆ, ಇಂಜಿನಿಯರಿಂಗ್ ಬಗ್ಗೆ ಮತ್ತು ಪಾಲಿಟೆಕ್ನಿಕ್ ಕೋರ್ಸ್ಗಳ ಬಗ್ಗೆ ಇರುವಂಥದ್ದು. ಯಾರಾದರೂ ತಮಗೆ ಅನುಕೂಲ ಆದರೆ ಇದೊಂದು ಸ್ಕ್ರೀನ್ಶಾಟನ್ನು ತೆಗೆದುಕೊಳ್ಳಬಹುದು. ನಂತರ ಪ್ರಶ್ನೆ ಕೇಳ್ತಾರೆ, ಈ ಕಾಲೇಜುಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಅತಿಥಿ ಉಪನ್ಯಾಸಕರ ಸಂಖ್ಯೆ ಎಷ್ಟು? ಪ್ರಸ್ತುತ ಶೈಕ್ಷಣಿಕ ವರ್ಷದಲ್ಲಿ ಎಷ್ಟು ಅತಿಥಿ ಉಪನ್ಯಾಸಕರನ್ನ ಕರ್ತವ್ಯದಿಂದ ಬಿಡುಗಡೆ ಮಾಡಲಾಗಿದೆ? ಕರ್ತವ್ಯದಿಂದ ಬಿಡುಗಡೆ ಮಾಡಲು ಕಾರಣವೇನು ಅಂತ ಕೇಳಿದ್ದಾರೆ.
ಸೊ ಕಾಲೇಜು ಶಿಕ್ಷಣ ಇಲಾಖೆ ವ್ಯಾಪ್ತಿಯಲ್ಲಿ ಯಾರೆಲ್ಲ ಅತಿಥಿ ಉಪನ್ಯಾಸಕರ ಕೆಲಸ ಮಾಡ್ತಾ ಇದ್ರು ಅವರನ್ನ ಯಾಕೆ ಹೊರಗಡೆ ತೆಗೆದಿದ್ದೀರಿ, ಅದರ ಕಾರಣವನ್ನ ಹೇಳಿ ಅಂತ ಹೇಳಿದ್ದಾರೆ. ಮತ್ತೆ ಎಷ್ಟು ಜನ ಅತಿಥಿ ಉಪನ್ಯಾಸಕರು ಕೆಲಸ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾಹಿತಿಯನ್ನು ಕೊಡಿ ಅಂತ MLA ಅವರು ಪ್ರಶ್ನೆ ಕೇಳಿದ್ದಕ್ಕೆ ಈಗ ಸರ್ಕಾರದಿಂದ ಉತ್ತರ ಏನಿದೆ ಅಂತ ನೋಡೋಣ ಬನ್ನಿ. ಕಾಲೇಜು ಶಿಕ್ಷಣ ಇಲಾಖೆ ವ್ಯಾಪ್ತಿಯಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಪ್ರಸ್ತುತ 8371 ಅತಿಥಿ ಉಪನ್ಯಾಸಕರು ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಪ್ರಸ್ತುತ ಸಾಲಿನಲ್ಲಿ ಕಾರ್ಯಭಾರದ ಕೊರತೆ ಹಿನ್ನೆಲೆಯಲ್ಲಿ ಒಟ್ಟು 2605 ಅತಿಥಿ ಉಪನ್ಯಾಸಕರು ಕರ್ತವ್ಯದಿಂದ ಹೊರಗುಳಿದಿದ್ದಾರೆ. ಇಲಾಖೆಯಲ್ಲಿ ನಡೆಸಲಾದ ಸಾಮಾನ್ಯ ಮತ್ತು ವಿಶೇಷ ವರ್ಗಾವಣೆ ಹಾಗೂ ಹೊಸದಾಗಿ ನೇಮಕಾತಿ ಹೊಂದಿದ ಕಾಯಂ ಉಪನ್ಯಾಸಕರ ಸಂಬಂಧಪಟ್ಟ ಕಾಲೇಜುಗಳಲ್ಲಿ ಕರ್ತವ್ಯ ವರದಿ ಮಾಡಿಕೊಂಡಿರುವುದರಿಂದ ಕಾರ್ಯಭಾರದ ಕುರಿತು ಹಿನ್ನೆಲೆಯಲ್ಲಿ ಒಟ್ಟು 2605 ಅತಿಥಿ ಉಪನ್ಯಾಸಕರು ಕರ್ತವ್ಯದಿಂದ ಹೊರಗುಳಿದಿದ್ದಾರೆ. ಈ ವರ್ಷ ಎಷ್ಟು ಜನ ಹೊರಗುಳಿದಿದ್ದಾರೆ ಅಂದರೆ 2605 ಉಪನ್ಯಾಸಕರು, ಅತಿಥಿ ಉಪನ್ಯಾಸಕರು ಹೊರಗಡೆ ಉಳಿದಿರುವಂಥದ್ದು. ಕಾರಣ ಅಂದರೆ ಕಾಯಂ ಶಿಕ್ಷಕರು ಬಂದಿರುವಂಥದ್ದು ಮತ್ತು ವರ್ಗಾವಣೆ ಆಗಿರುವ ಕಾರಣಕ್ಕಾಗಿ ಅವರು ಹೊರಗುಳಿದಿದ್ದಾರೆ ಅಂತ ಹೇಳಿರುವಂಥದ್ದು. ಇನ್ನು ತಾಂತ್ರಿಕ ಶಿಕ್ಷಣ ಇಲಾಖೆ ಬಗ್ಗೆ ಕೊಟ್ಟಿರುವಂಥದ್ದು, ಅದು ತಮಗೆ ಬೇಕಾದವರು ನೋಡ್ಕೊಳ್ಳಿ. ಇನ್ನು ಅತಿಥಿ ಉಪನ್ಯಾಸಕರಿಗೆ ಸರ್ಕಾರ ನೀಡಿರುವ ವೇತನ ಎಷ್ಟು ಮತ್ತು ವೇತನ ಜೊತೆಗೆ ಅವರಿಗೆ ನೀಡುತ್ತಿರುವ ಇನ್ನಿತರ ಸೌಲಭ್ಯಗಳು ಯಾವುವು ಅಂತಕ್ಕಂಥ ಪ್ರಶ್ನೆಯನ್ನು ಕೂಡ ಕೇಳಿರುವಂಥದ್ದು. ಅತಿಥಿ ಉಪನ್ಯಾಸಕರಿಗೆ ಸರ್ಕಾರ ನೀಡುತ್ತಿರುವ ವೇತನ ಮತ್ತು ವೇತನದ ಜೊತೆಗೆ ಅವರಿಗೆ ನೀಡುತ್ತಿರುವ ಇನ್ನಿತರ ಸೌಲಭ್ಯಗಳ ವಿವರ ಅನುಬಂಧ 4ದಲ್ಲಿ ಕೊಡಲಾಗಿದೆ ಅಂತ ಹೇಳಿದರೆ ಅದನ್ನ ಅನುಬಂಧ 4ನ್ನು ಕೂಡ ನಾನು ತಮಗೆ ತೋರಿಸುತ್ತಾ ಹೋಗ್ತೇನೆ. ನೆಕ್ಸ್ಟ್, ಇನ್ನು ಅತಿಥಿ ಉಪನ್ಯಾಸಕರು ತಮ್ಮ ಬೇಡಿಕೆಗಳ ಈಡೇರಿಕೆಗಾಗಿ ಒತ್ತಾಯಿಸಿ ಹೋರಾಟ ನಡೆಸುತ್ತಿರುವುದು ಸರ್ಕಾರ ಗಮನಕ್ಕೆ ಬಂದಿದೆಯೇ? ಹಾಗಿದ್ದಲ್ಲಿ ಅತಿಥಿ ಉಪನ್ಯಾಸಕರ ಬೇಡಿಕೆಗಳೇನು, ಸರ್ಕಾರದ ನಿಲುವುಗಳೇನು ಅಂತ ಕೇಳಿದ್ದಾರೆ. 2023-24ನೇ ಸಾಲಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಅತಿಥಿ ಉಪನ್ಯಾಸಕರು ಸೇವಾ ಸಕ್ರಮಾತಿ, ಗೌರವಧನ ಹೆಚ್ಚಳ ಮತ್ತಿತರ ಬೇಡಿಕೆಗಳನ್ನು ಈಡೇರಿಸುವಂತೆ ದಿನಾಂಕ 23-11-2023ರಿಂದ ತರಗತಿಗಳನ್ನು ಬಹಿಷ್ಕರಿಸಿ ಮುಷ್ಕರ ನಡೆಸಿದ ಹಿನ್ನೆಲೆಯಲ್ಲಿ ಅತಿಥಿ ಉಪನ್ಯಾಸಕರ ಬೇಡಿಕೆಗಳಿಗೆ ಸಂಬಂಧಿಸಿದಂತೆ ಸರ್ಕಾರದ ಮಟ್ಟದಲ್ಲಿ ಕೈಗೊಂಡ ತೀರ್ಮಾನದಂತೆ ಸರ್ಕಾರ ಆದೇಶ ಸಂಖ್ಯೆಯನ್ನು ಇಲ್ಲಿ ಕೊಡಲಾಗಿರುವಂಥದ್ದು. ದಿನಾಂಕ 4-3-2024 ಮತ್ತು ತಿದ್ದುಪಡಿ ಆದೇಶ 16-3-2024ರಂತೆ ಅತಿಥಿ ಉಪನ್ಯಾಸಕರ ಮೇಲಿನ ಉಪಪ್ರಶ್ನೆ ಈರಲ್ಲಿ ನೀಡಿರುವ ಪ್ರಸ್ತುತ ಪಾವತಿಯಲ್ಲಿರುವ ಗೌರವ ಸೇವಾ ಅವಧಿಯ ಆಧಾರದ ಮೇಲೆ 5,000ದಿಂದ 8,000ಕ್ಕೆ ಹೆಚ್ಚಿಗೆ ಮಾಡಲಾಗಿದೆ ಅಂತೇಳಿ ಹೇಳ್ತಾರೆ.
ಆದೇಶಿಸಲಾಗಿದೆ. ಅದಲ್ಲದೆ ಮೇಲಿನ ಉಪಪ್ರಶ್ನೆಗಳ ವಿವರಣೆ ಇಟ್ಟುಕೊಂಡು ಆರೋಗ್ಯ ವಿಮಾ ಹಾಗೂ ಒಂದು ದಿನದ ಸಾಂದರ್ಭಿಕ ರಜೆಯನ್ನು ಕೂಡ ಕೊಡಿರುವಂಥದ್ದು ಮಂಜೂರು ಮಾಡಲಾಗಿದೆ. ಅವರಿಗೆ ಆರೋಗ್ಯ ವಿಮೆಯನ್ನು ಕೊಡಲಾಗಿದೆ ಅತಿಥಿ ಉಪನ್ಯಾಸಕರಿಗೆ ಮತ್ತು ಒಂದು ಸಾಂದರ್ಭಿಕ ರಜೆಯನ್ನು ಕೂಡ ಕೊಡುವಂಥದ್ದು. ಸೊ ಇದು ಮಾಹಿತಿ. ಇನ್ನು ಅತಿಥಿ ಉಪನ್ಯಾಸಕರು ಎಲ್ಲೆಲ್ಲಿ ಎಷ್ಟೆಷ್ಟು ಪೋಸ್ಟ್ ಇದೆ ಅಂತ ನೋಡ್ತಾ ಹೋಗೋದಾದರೆ, ಬಾಗಲಕೋಟ್ ಜಿಲ್ಲೆಯಲ್ಲಿ ಮಂಜೂರಾದ ಹುದ್ದೆ 230, ಭರ್ತಿಯಾಗಿರ್ತಕ್ಕಂಥದ್ದು 184, ಖಾಲಿ ಇರ್ತಕ್ಕಂಥ ಹುದ್ದೆ 46. ಬೆಂಗಳೂರು ಗ್ರಾಮಾಂತರದಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆ 2, ಬೆಂಗಳೂರು ನಗರದಲ್ಲಿ 32, ಬೆಳಗಾವಿಯಲ್ಲಿ 22, ಬಳ್ಳಾರಿಯಲ್ಲಿ 62, ಬೀದರ್ದಲ್ಲಿ 37, ವಿಜಯಪುರದಲ್ಲಿ 14, ಚಾಮರಾಜನಗರದಲ್ಲಿ 20, ಚಿಕ್ಕಬಳ್ಳಾಪುರದಲ್ಲಿ 27, ಚಿಕ್ಕಮಗಳೂರಲ್ಲಿ 22, ಚಿತ್ರದುರ್ಗದಲ್ಲಿ 37, ದಕ್ಷಿಣ ಕನ್ನಡದಲ್ಲಿ 38, ದಾವಣಗೆರೆಯಲ್ಲಿ 16, ಧಾರವಾಡದಲ್ಲಿ 7, ಗದಗದಲ್ಲಿ 9, ಹಾಸನದಲ್ಲಿ 36, ಹಾವೇರಿಯಲ್ಲಿ 23, ಕಲಬುರಗಿಯಲ್ಲಿ 39, ಕೊಡಗುದಲ್ಲಿ 6, ಕೋಲಾರದಲ್ಲಿ 43, ಕೊಪ್ಪಳದಲ್ಲಿ 37, ಮಂಡ್ಯದಲ್ಲಿ 8, ಮೈಸೂರಿನಲ್ಲಿ 43, ರಾಯಚೂರಿನಲ್ಲಿ 54, ರಾಮನಗರದಲ್ಲಿ 52, ಶಿವಮೊಗ್ಗದಲ್ಲಿ 52, ಸಾರಿ ರಾಮನಗರದಲ್ಲಿ 18, ತುಮಕೂರದಲ್ಲಿ 16, ಉಡುಪಿಯಲ್ಲಿ 20, ಉತ್ತರ ಕನ್ನಡದಲ್ಲಿ 47, ವಿಜಯನಗರದಲ್ಲಿ 10, ಯಾದಗಿರಿಯಲ್ಲಿ 49, ಒಟ್ಟು 892 ಹುದ್ದೆಗಳು ಖಾಲಿ ಇರುವಂಥದ್ದು. ಇನ್ನು ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಮಂಜೂರಾಗಿರುವ ಭರ್ತಿಯಾಗಿರುವ ಹುದ್ದೆಗಳು ಮತ್ತು ಖಾಲಿ ಬೋಧಕರ ಹುದ್ದೆಗಳ ಬಗ್ಗೆ ಸಂಪೂರ್ಣ ವಿವರಣೆಯನ್ನು ಇಲ್ಲಿ ಕೊಟ್ಟಿರುವಂಥದ್ದು. ಮಂಜೂರಾಗಿರ್ತಕ್ಕಂಥ ಹುದ್ದೆಗಳ ಸಂಖ್ಯೆ 161, ಭರ್ತಿಯಾಗಿದ್ದು 51, ಖಾಲಿ ಇದ್ದ ಹುದ್ದೆ 110. ಬಾಗಲಕೋಟದಲ್ಲಿ 110 ಖಾಲಿ ಇದೆ, ಬೆಂಗಳೂರು ಗ್ರಾಮಾಂತರದಲ್ಲಿ 60, ಬೆಂಗಳೂರು ನಗರದಲ್ಲಿ 152, ಬೆಳಗಾವಿಯಲ್ಲಿ 170, ಬಳ್ಳಾರಿಯಲ್ಲಿ 65, ಬೀದರದಲ್ಲಿ 58, ವಿಜಯಪುರದಲ್ಲಿ 70, ಚಾಮರಾಜನಗರದಲ್ಲಿ 67, ಚಿಕ್ಕಬಳ್ಳಾಪುರದಲ್ಲಿ 113, ಚಿಕ್ಕಮಗಳೂರಿನಲ್ಲಿ 126, ಚಿತ್ರದುರ್ಗದಲ್ಲಿ 150, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 127, ದಾವಣಗೆರೆಯಲ್ಲಿ 79, ಧಾರವಾಡದಲ್ಲಿ 56, ಕಲಬುರಗಿಯಲ್ಲಿ 116 ಪೋಸ್ಟ್ಗಳು ಖಾಲಿ ಇರುವಂಥದ್ದು, ಹಾಸನದಲ್ಲಿ 223 ಖಾಲಿ ಇರುವಂಥದ್ದು, ಹಾವೇರಿಯಲ್ಲಿ 93, ಕೊಡಗುವಲ್ಲಿ 49, ಕೋಲಾರದಲ್ಲಿ 130, ಕೊಪ್ಪಳದಲ್ಲಿ 92, ಮಂಡ್ಯದಲ್ಲಿ 119, ಮೈಸೂರಿನಲ್ಲಿ 253, ರಾಯಚೂರಿನಲ್ಲಿ 73, ರಾಮನಗರದಲ್ಲಿ 84, ಶಿವಮೊಗ್ಗದಲ್ಲಿ 123, ತುಮಕೂರಿನಲ್ಲಿ 201, ಉಡುಪಿಯಲ್ಲಿ 101, ಉತ್ತರ ಕನ್ನಡದಲ್ಲಿ 123, ವಿಜಯನಗರದಲ್ಲಿ 34, ಯಾದಗಿರಿಯಲ್ಲಿ 48 ಹುದ್ದೆಗಳು. ಒಟ್ಟು 3321 ಹುದ್ದೆಗಳು ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಖಾಲಿ ಇರತಕ್ಕಂಥ ಹುದ್ದೆಗಳು. ಸೊ ಇವನ್ನೇ ತುಂಬಿಕೊಳ್ಳೋದಾಗಿ ಶಿಕ್ಷಣ ಸಚಿವರು ಹೇಳಿರುವಂಥದ್ದು. ನಂತರ ಇಲ್ಲಿ ಅನುಬಂಧ 3ರಲ್ಲಿ ಪಾಲಿಟೆಕ್ನಿಕ್ ಉಪನ್ಯಾಸಕರ ಜಿಲ್ಲಾವಾರು ಅಂಕಿಅಂಶಗಳನ್ನು ಕೊಟ್ಟಿರುವಂಥದ್ದು. ಇನ್ನು ಇಲ್ಲಿ ಅತಿಥಿ ಉಪನ್ಯಾಸಕರಿಗೆ ಅವರ ವೇತನವನ್ನು, ಗೌರವಧನವನ್ನು ಕೊಡೋದು ನೋಡ್ರಿ. 5 ವರ್ಷಕ್ಕಿಂತ ಕಡಿಮೆ ಸೇವಾವಧಿ ಸಲ್ಲಿಸಿದವರಿಗೆ UGC ನಿಗದಿಪಡಿಸಿದ ವಿದ್ಯಾರ್ಹತೆ ಹೊಂದಿದವರಿಗೆ 35,000. ಇನ್ನು 5 ವರ್ಷಕ್ಕಿಂತ ಕಡಿಮೆ ಸೇವಾವಧಿ ಸಲ್ಲಿಸಿದವರಿಗೆ UGC ನಿಗದಿಪಡಿಸಿದ ವಿದ್ಯಾರ್ಹತೆ ಹೊಂದಿಲ್ಲದವರಿಗೆ 31,000. 5 ವರ್ಷ ಅದಕ್ಕಿಂತ ಹೆಚ್ಚಿನ ಮತ್ತು 10 ವರ್ಷಕ್ಕಿಂತ ಕಡಿಮೆ ಸೇವಾವಧಿ ಸಲ್ಲಿಸಿದವರಿಗೆ UGC ನಿಗದಿಪಡಿಸಿದ ವಿದ್ಯಾರ್ಹತೆ ಹೊಂದಿದವರಿಗೆ 38,000. 5 ವರ್ಷ ಹಾಗೂ ಅದಕ್ಕಿಂತ ಹೆಚ್ಚಿನ ಮತ್ತು 10 ವರ್ಷಗಳ ಕಡಿಮೆ ಸೇವಾವಧಿ ಸಲ್ಲಿಸಿದವರಿಗೆ UGC ನಿಗದಿಪಡಿಸಿದ ವಿದ್ಯಾರ್ಹತೆ ಹೊಂದಿಲ್ಲದವರಿಗೆ 34,000. ಇನ್ನು 10 ವರ್ಷ ಅದಕ್ಕಿಂತ ಹೆಚ್ಚಿನ ಮತ್ತು 15 ವರ್ಷಕ್ಕಿಂತ ಕಡಿಮೆ ಸೇವಾವಧಿ ಸಲ್ಲಿಸಿದವರಿಗೆ UGC ನಿಗದಿಪಡಿಸಿದ ವಿದ್ಯಾರ್ಹತೆ ಹೊಂದಿದವರಿಗೆ 39,000. 10 ವರ್ಷ ಹಾಗೂ ಅದಕ್ಕಿಂತ ಹೆಚ್ಚಿನ ಮತ್ತು 15 ವರ್ಷಕ್ಕಿಂತ ಕಡಿಮೆ ಸೇವಾವಧಿ ಸಲ್ಲಿಸಿದವರಿಗೆ UGC ನಿಗದಿಪಡಿಸಿದ ವಿದ್ಯಾರ್ಹತೆ ಹೊಂದಿಲ್ಲದವರಿಗೆ 35,000. 15 ವರ್ಷ ಮತ್ತು ಅದಕ್ಕಿಂತ ಹೆಚ್ಚಿನ ಸೇವಾವಧಿ ಸಲ್ಲಿಸಿದವರಿಗೆ UGC ನಿಗದಿಪಡಿಸಿದ ವಿದ್ಯಾರ್ಹತೆ 40,000. 15 ವರ್ಷ ಮತ್ತು ಅದಕ್ಕಿಂತ ಹೆಚ್ಚಿನ ಸೇವಾವಧಿ ಸಲ್ಲಿಸಿದವರಿಗೆ UGC ನಿಗದಿಪಡಿಸಿದ ವಿದ್ಯಾರ್ಹತೆ ಹೊಂದಿಲ್ಲದವರಿಗೆ 36,000ದ ಗೌರವಧನವನ್ನ ಕೊಡಲಾಗುವುದು ಅಂತ ಹೇಳ್ತಾರೆ. ಮೇಲ್ಕಂಡ ಗೌರವ ಧನದ ಜೊತೆಗೆ ಕಾಲೇಜು ಶಿಕ್ಷಣ ಇಲಾಖೆ ವ್ಯಾಪ್ತಿಯಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸುತ್ತಿದ್ದ 60 ವರ್ಷ ಮೀರಿದ ಅತಿಥಿ ಉಪನ್ಯಾಸಕರಿಗೆ ಭದ್ರತಾ ರೂಪದಲ್ಲಿ 50,000ದಂತೆ ಗರಿಷ್ಠ 5 ಲಕ್ಷ ಮೊತ್ತದ ಇಡಿ ನಂಟಿನ ಸೌಲಭ್ಯಗಳನ್ನು ಮಂಜೂರು ನೀಡಲಾಗಿರುವಂಥದ್ದು. ಅಂದರೆ ನಿಮ್ಮ ಸೇವಾ ಭದ್ರತೆಗಾಗಿ 50,000ದಿಂದ 50,000ಅಂತೆ 5 ಲಕ್ಷದವರೆಗೆ ನಿಮಗೇನು ಮಾಡ್ತಾರೆ, 60 ವರ್ಷ ಮೀರಿದವರಿಗೆ ಭದ್ರತಾ ವಾರ್ಷಿಕವಾಗಿ ಕೊಡುವಂಥದ್ದು. ಹಾಗೆ ಅತಿಥಿ ಉಪನ್ಯಾಸಕರ ಆರೋಗ್ಯದ ದೃಷ್ಟಿಯಿಂದ ವಾರ್ಷಿಕವಾಗಿ 5 ಲಕ್ಷ ಆರೋಗ್ಯ ವಿಮಾ ಸೌಲಭ್ಯವನ್ನು ನೀಡುವ ನಿಟ್ಟಿನಲ್ಲಿ ಅತಿಥಿ ಉಪನ್ಯಾಸಕರ ವಂತಿಕೆ ರೂಪದಲ್ಲಿ 400, ಸರ್ಕಾರದಿಂದ 400, ಒಟ್ಟು 800 ಆರೋಗ್ಯ ವಿಮಾ ಸೌಲಭ್ಯ ಅನುಷ್ಠಾನಗೊಳಿಸಲು ಮಂಜೂರು ಮಾಡಿರುವಂಥದ್ದು. ಇನ್ನು ಸರ್ಕಾರ ಆದೇಶ ಸಂಖ್ಯೆ ED 2024 14-3-2024ರಲ್ಲಿ ಕಾಲೇಜು ಶಿಕ್ಷಣ ವ್ಯಾಪ್ತಿಯಲ್ಲಿ ಸರ್ಕಾರಿ ಪ್ರಥಮ ದರ್ಜೆಯಲ್ಲಿ 15ರಿಂದ 19 ಗಂಟೆಗಳ ಕಾರ್ಯನಿರ್ವಹಿಸುತ್ತಿರುವ ಅತಿಥಿ ಉಪನ್ಯಾಸಕರಿಗೆ ಒಂದು ದಿನ ರಜೆಯನ್ನ ಸರದಿ ದಿನದ ಕಾರ್ಯಭಾರದ ದಿನದಲ್ಲಿ ಸರಿದೂಗಿಸಿಕೊಳ್ಳುವ ಷರತ್ತಿನ ಒಳಪಟ್ಟು ಮಂಜೂರಾತಿ ಮಾಡಲಾಗುವುದು. ಒಂದು ದಿನ ಏನು ಮಾಡ್ತಾರೆ, ನಿಮಗೆ ರಜೆಯನ್ನು ಕೊಡುವಂಥದ್ದು ಇರುವಂಥದ್ದು. ಇನ್ನು ತಾಂತ್ರಿಕ ಶಿಕ್ಷಣ ಇಲಾಖೆಗೆ ಎಷ್ಟು ಕೊಡ್ತಾ ಇದ್ದಾರೆ ಇಲ್ಲಿ ಕೊಟ್ಟಿರುವಂಥದ್ದು. ಶಿಕ್ಷಣ ಇಲಾಖೆಯಲ್ಲಿ ಈಗ ನೇಮಕಾತಿ 100% ಆಗುವಂಥದ್ದು. ಯಾರೆಲ್ಲ ತಯಾರಿ ಮಾಡ್ತಾ ಇದ್ದೀರಿ ಪರೀಕ್ಷೆಗೆ, ತಮ್ಮ ತಯಾರಿ ಮುಂದುವರಿಸಿರಿ ಅಂತ ಹೇಳ್ತಾ, ಸತತ ಪ್ರಯತ್ನ, ಸತ್ಯ ಪ್ರಯತ್ನ ಇದ್ದರೆ ಜಯ ನಿಮ್ಮದಾಗುತ್ತೆ ಅಂತ ಈ ವಿಡಿಯೋದಲ್ಲಿ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ, ಓಕೆ, ಸೈನಿಂಗ್ ಆಫ್, LALHUSEN.